ರಾಡ್ನಿಂದ ತಲೆಗೆ ಹೊಡೆದು ಯುವತಿಯ ಬರ್ಬರ ಹತ್ಯವನ್ನ ಮಾಡಲಾಗಿರುವ ದುರ್ಘಟನೆಯೊಂದು ಸಂಭವಿಸಿದೆ. ರಾಡ್ನಿಂದ ಯುವತಿಯ ತಲೆಗೆ ಹೊಡೆದು ಆಕೆಯನ್ನ ಈಗ ಹತ್ಯೆಗೈಯಲಾಗಿದೆ. ರಾಡ್ನಿಂದ ತಲೆಗೆ ಹೊಡೆದು ಯುವತಿಯ ಬರ್ಬರ ಹತ್ಯೆ. ಏಳು ದಿನಗಳ ಬಳಿಕ ಸಿಮೆಂಟ್ ಕಂಪನಿಯಲ್ಲಿ ಶವ ಪತ್ತೆಯಾಗಿದೆ. ಕೊಳೆತ ಸ್ಥಿತಿಯಲ್ಲಿ ಈಗ ಶವ ಪತ್ತೆಯಾಗಿದೆ. ಸೇಡಂ ತಾಲೂಕಿನಲ್ಲಿ ಮಳಖೇಡ ಗ್ರಾಮದಲ್ಲಿರುವಂತಹ ಸಿಮೆಂಟ್ ಕಂಪನಿಯಲ್ಲಿ ಈಗ ಭಾಗ್ಯಶ್ರೀ ಎಂಬ ಯುವತಿಯ ಮೃತದೇಹ ಪತ್ತೆಯಾಗಿರುವಂತದ್ದು. ಸೆಪ್ಟೆಂಬರ್ ಹನ್ನೊಂದರಂದು ನಾಪತ್ತೆಯಾಗಿದ್ದಂತಹ ಭಾಗ್ಯಶ್ರೀ, ಅಂದೇ ಭಾಗ್ಯಶ್ರೀ ಕೊಲೆ ಮಾಡಿ ಶವವನ್ನ ಬಿಸಾಕಿದ್ದಾನೆ ಓರ್ವ ಯುವಕ. ಮಳಖೇಡ ಪೊಲೀಸ್ ಗ್ರಾಮದಲ್ಲಿ ಅಂದ್ರೆ ಮಳ ಮಳಖೇಡ ಪೊಲೀಸರಿಂದ ಈ ಒಂದು ಆರೋಪಿ ಮಂಜುನಾಥ್ ಅನ್ನ ಈಗ ಬಂಧನಕ್ಕೆ ಒಳಪಡಿಸಿದ್ದಾರೆ ಪೊಲೀಸರು. ಕಂಪನಿಯಲ್ಲಿ ಕಾರ್ಮಿಕ ಮುಖಂಡನಾಗಿರುವಂತಹ ಭಾಗ್ಯಶ್ರೀ ತಂದೆ ಮೇಲೆ ಈತನಿಗೆ ಸೇಡಿತ್ತಂತೆ. ಆ ಒಂದು ಸೇಡಿನ ಬೆನ್ನಲ್ಲೇ ಈ ಯುವತಿಯನ್ನ ಕೊಲೆಗೈದಿದ್ದಾನೆ ಮಂಜುನಾಥ್. ರಾಡ್ನಿಂದ ತಲೆಗೆ ಹೊಡೆದು ಯುವತಿಯ ಬರ್ಬರ ಹತ್ಯೆಯನ್ನಾಗೈಯಲಾಗಿದೆ. ಏಳು ದಿನಗಳ ಬಳಿಕ ಸಿಮೆಂಟ್ ಕಂಪನಿಯಲ್ಲಿ ಶವ ಪತ್ತೆಯಾಗಿದೆ. ಕೊಳೆತ ಸ್ಥಿತಿಯಲ್ಲಿ ಒಂದು ಶವ ಪತ್ತೆಯಾಗಿರುವಂತದ್ದು. ಸೇಡಂ ತಾಲೂಕಿನಲ್ಲಿ ಈ ಒಂದು ಘಟನೆ ನಡೆದಿರುವಂತದ್ದು. ಮಳಖೇಡ ಗ್ರಾಮದಲ್ಲಿ ಒಂದು ಘಟನೆ ಸಂಭವಿಸಿರುವಂತದ್ದು. ಭಾಗ್ಯಶ್ರೀ ಎಂಬ ಯುವತಿ ಈಗ ಮೃತ ದುರ್ದೈವಿ. ಸುಮಾರು ಇಪ್ಪತ್ತೊಂದು ವರ್ಷದ ಯುವತಿ ಈಕೆ. ಸೆಪ್ಟೆಂಬರ್ ಹನ್ನೊಂದರಂದು ಈಕೆ ನಾಪತ್ತೆಯಾಗಿದ್ಲು. ಅಂದೇ ಭಾಗ್ಯಶ್ರೀ ಕೊಲೆಯನ್ನ ಮಾಡಿ ಅಲ್ಲಿ ಶವವನ್ನ ಬಿಸಾಕಿ ಹೋಗಿದ್ರು. ರಾಡ್ನಿಂದ ಆಕೆಯ ತಲೆಗೆ ಬರ್ಬರವಾಗಿ ಹೊಡೆದು ಆಕೆಯ ಒಂದು ಹತ್ಯೆಯನ್ನ ಗೈಯಲಾಗಿದೆ. ಏಳು ದಿನಗಳ ಬಳಿಕ ಸಿಮೆಂಟ್ ಕಂಪನಿಯಲ್ಲಿ ಈಕೆಯ ಶವ ಪತ್ತೆಯಾಗಿರುವಂಥದ್ದು. ಅದು ಬರೀ ಕೊಳೆತ ಸ್ಥಿತಿಯಲ್ಲಿ ಈಕೆಯ ಶವ ಪತ್ತೆಯಾಗಿದ್ದು, ಈ ಒಂದು ಘಟನೆ ನಡೆದಿರೋದು ಸೇಡಂ ತಾಲೂಕಿನ ಮಳಖೇಡ ಗ್ರಾಮದಲ್ಲಿ ಸಿಮೆಂಟ್ ಕಂಪನಿಯೊಂದರಲ್ಲಿ ಒಂದು ಘಟನೆ ನಡೆದಿದೆ. ಸ್ಕ್ರೀನ್ ಮೇಲೆ ಗಮನಿಸ್ತಾ ಇರುವಂತಹ ಯುವತಿ ಭಾಗ್ಯಶ್ರೀ ಈಗ ಕೊಲೆ ಮೃತ ದೈವಿ, ಕೊಲೆಯಾದಂತಹ ಮೃತ ದುರ್ದೈವಿ. ಸೆಪ್ಟೆಂಬರ್ ಹನ್ನೊಂದರಂದು ಈಕೆ ನಾಪತ್ತೆಯಾಗಿದ್ಲು. ಅಂದೇ ಭಾಗ್ಯಶ್ರೀ ಕೊಲೆ ಮಾಡಿ ಶವ ಬಿಸಾಕಿದ್ದಾನೆ ಅಂತ ಈಗ ಶಂಕೆ ವ್ಯಕ್ತವಾಗ್ತಾ ಇದೆ.